ಇಡೀ ರಾಜ್ಯಾದ್ಯಂತ ಒಂದು ಕುತೂಹಲ ಇರುವಂಥ ವಿಚಾರ ಈ CM ಆಗಿರ್ಬೋದು, DCM ವಿಚಾರ. ಅದರಲ್ಲಿ ಸಂಕ್ರಾಂತಿಯ ದಿನ ಪಥವನ್ನು ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಏನಾದರೂ ಪಥ ಬದಲಾಯಿಸುವಂಥ ಕೆಲಸ ಆಗುತ್ತಾ, ಹೆಂಗೆ ಏನಾದರೂ?
ರಾಜಕೀಯದಲ್ಲಿ ಪಥ ಬದಲಾವಣೆ ಆಗಲಿಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಇದೆ, ಶಾಸಕಾಂಗ ಪಕ್ಷ ಇದೆ. ಅವ್ರೇನು ತೀರ್ಮಾನ ತಗೋತಾರೋ ಅದು ಆಗುತ್ತೆ. ಇವಾಗ ನಿಮ್ಮ ಭಾವನೆಗಳಲ್ಲಿ ಏನಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾನೋ ಇಲ್ಲೋ, ಆಗ್ತಾನೋ ಇಲ್ಲೋ ಅನ್ನೋ ಜನತೆಗೆ ನೀವು ಬಿತ್ತರಿಸಕತ್ತೀರಿ.
ನಿಮ್ಮ ಲೋಗೋ ಐತಿ.
ಆರ್ ಕನ್ನಡ ಮೇಲೆ.
ಅದನ್ನು ನಾವು ಹೈಕಮಾಂಡ್ ಯಾವಾಗ ಹೇಳುತ್ತೆ ಅದನ್ನು ನಾನು ನಿಮ್ಗೆ ಯಾವಾಗ ಹೇಳ್ತೀನಿ.
ಅಂದ್ರೆ ಬಹುತೇಕ CM Siddaramaiah ಬದಲಾಗ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಹೆಂಗಾದ್ರು ಅರಸು ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ನನಗೆ ಅಲ್ಲಿದೊಂದು ಮಾತು ಇಲ್ಲಿದೊಂದು ಮಾತು ಕೇಳಿ ನನಗೆ ಹೇಳೋ ಚಾಳಿ ಇಲ್ಲ. ಅದು ನಮಗೆ ಹೈಕಮಾಂಡ್ನಿಂದ ಬಂದರೆ ಮಾತ್ರ ಅದಕ್ಕೆ ತಕ್ಕ ಉತ್ತರ ನಾನು ಹೇಳ್ಬೋದು. ಅದು ಅಂಥದ್ದೇನು ಕಾಣ್ತಾ ಇಲ್ಲ.
ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಿನ ಚುನಾವಣೆಗೆ ಹೊಡೆತ ಬೀಳ್ತದೆ ಅನ್ನೋ ಒಂದು ಆತಂಕದ ನೆಲೆಯಲ್ಲಿ.
ಇಡೀ ರಾಜ್ಯಾದ್ಯಂತ ಒಂದು ಕುತೂಹಲ ಇರುವಂಥ ವಿಚಾರ ಈ CM ಆಗಿರ್ಬೋದು, DCM ವಿಚಾರ. ಅದರಲ್ಲಿ ಸಂಕ್ರಾಂತಿಯ ದಿನ ಪಥವನ್ನು ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಏನಾದರೂ ಪಥ ಬದಲಾಯಿಸುವಂಥ ಕೆಲಸ ಆಗುತ್ತಾ, ಹೆಂಗೆ ಏನಾದರೂ?
ರಾಜಕೀಯದಲ್ಲಿ ಪಥ ಬದಲಾವಣೆ ಆಗಲಿಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಇದೆ, ಶಾಸಕಾಂಗ ಪಕ್ಷ ಇದೆ. ಅವ್ರೇನು ತೀರ್ಮಾನ ತಗೋತಾರೋ ಅದು ಆಗುತ್ತೆ. ಇವಾಗ ನಿಮ್ಮ ಭಾವನೆಗಳಲ್ಲಿ ಏನಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾನೋ ಇಲ್ಲೋ, ಆಗ್ತಾನೋ ಇಲ್ಲೋ ಅನ್ನೋ ಜನತೆಗೆ ನೀವು ಬಿತ್ತರಿಸಕತ್ತೀರಿ.
ನಿಮ್ಮ ಲೋಗೋ ಐತಿ.
ಆರ್ ಕನ್ನಡ ಮೇಲೆ.
ಅದನ್ನು ನಾವು ಹೈಕಮಾಂಡ್ ಯಾವಾಗ ಹೇಳುತ್ತೆ ಅದನ್ನು ನಾನು ನಿಮ್ಗೆ ಯಾವಾಗ ಹೇಳ್ತೀನಿ.
ಅಂದ್ರೆ ಬಹುತೇಕ CM Siddaramaiah ಬದಲಾಗ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಹೆಂಗಾದ್ರು ಅರಸು ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ನನಗೆ ಅಲ್ಲಿದೊಂದು ಮಾತು ಇಲ್ಲಿದೊಂದು ಮಾತು ಕೇಳಿ ನನಗೆ ಹೇಳೋ ಚಾಳಿ ಇಲ್ಲ. ಅದು ನಮಗೆ ಹೈಕಮಾಂಡ್ನಿಂದ ಬಂದರೆ ಮಾತ್ರ ಅದಕ್ಕೆ ತಕ್ಕ ಉತ್ತರ ನಾನು ಹೇಳ್ಬೋದು. ಅದು ಅಂಥದ್ದೇನು ಕಾಣ್ತಾ ಇಲ್ಲ.
ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಿನ ಚುನಾವಣೆಗೆ ಹೊಡೆತ ಬೀಳ್ತದೆ ಅನ್ನೋ ಒಂದು ಆತಂಕದ ನೆಲೆಯಲ್ಲಿ.
ಇಡೀ ರಾಜ್ಯಾದ್ಯಂತ ಒಂದು ಕುತೂಹಲ ಇರುವಂಥ ವಿಚಾರ ಈ CM ಆಗಿರ್ಬೋದು, DCM ವಿಚಾರ. ಅದರಲ್ಲಿ ಸಂಕ್ರಾಂತಿಯ ದಿನ ಪಥವನ್ನು ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಏನಾದರೂ ಪಥ ಬದಲಾಯಿಸುವಂಥ ಕೆಲಸ ಆಗುತ್ತಾ, ಹೆಂಗೆ ಏನಾದರೂ?
ರಾಜಕೀಯದಲ್ಲಿ ಪಥ ಬದಲಾವಣೆ ಆಗಲಿಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಇದೆ, ಶಾಸಕಾಂಗ ಪಕ್ಷ ಇದೆ. ಅವ್ರೇನು ತೀರ್ಮಾನ ತಗೋತಾರೋ ಅದು ಆಗುತ್ತೆ. ಇವಾಗ ನಿಮ್ಮ ಭಾವನೆಗಳಲ್ಲಿ ಏನಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾನೋ ಇಲ್ಲೋ, ಆಗ್ತಾನೋ ಇಲ್ಲೋ ಅನ್ನೋ ಜನತೆಗೆ ನೀವು ಬಿತ್ತರಿಸಕತ್ತೀರಿ.
ನಿಮ್ಮ ಲೋಗೋ ಐತಿ.
ಆರ್ ಕನ್ನಡ ಮೇಲೆ.
ಅದನ್ನು ನಾವು ಹೈಕಮಾಂಡ್ ಯಾವಾಗ ಹೇಳುತ್ತೆ ಅದನ್ನು ನಾನು ನಿಮ್ಗೆ ಯಾವಾಗ ಹೇಳ್ತೀನಿ.
ಅಂದ್ರೆ ಬಹುತೇಕ CM Siddaramaiah ಬದಲಾಗ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಹೆಂಗಾದ್ರು ಅರಸು ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ನನಗೆ ಅಲ್ಲಿದೊಂದು ಮಾತು ಇಲ್ಲಿದೊಂದು ಮಾತು ಕೇಳಿ ನನಗೆ ಹೇಳೋ ಚಾಳಿ ಇಲ್ಲ. ಅದು ನಮಗೆ ಹೈಕಮಾಂಡ್ನಿಂದ ಬಂದರೆ ಮಾತ್ರ ಅದಕ್ಕೆ ತಕ್ಕ ಉತ್ತರ ನಾನು ಹೇಳ್ಬೋದು. ಅದು ಅಂಥದ್ದೇನು ಕಾಣ್ತಾ ಇಲ್ಲ.
ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಿನ ಚುನಾವಣೆಗೆ ಹೊಡೆತ ಬೀಳ್ತದೆ ಅನ್ನೋ ಒಂದು ಆತಂಕದ ನೆಲೆಯಲ್ಲಿ.
ಇಡೀ ರಾಜ್ಯಾದ್ಯಂತ ಒಂದು ಕುತೂಹಲ ಇರುವಂಥ ವಿಚಾರ ಈ CM ಆಗಿರ್ಬೋದು, DCM ವಿಚಾರ. ಅದರಲ್ಲಿ ಸಂಕ್ರಾಂತಿಯ ದಿನ ಪಥವನ್ನು ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಏನಾದರೂ ಪಥ ಬದಲಾಯಿಸುವಂಥ ಕೆಲಸ ಆಗುತ್ತಾ, ಹೆಂಗೆ ಏನಾದರೂ?
ರಾಜಕೀಯದಲ್ಲಿ ಪಥ ಬದಲಾವಣೆ ಆಗಲಿಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಇದೆ, ಶಾಸಕಾಂಗ ಪಕ್ಷ ಇದೆ. ಅವ್ರೇನು ತೀರ್ಮಾನ ತಗೋತಾರೋ ಅದು ಆಗುತ್ತೆ. ಇವಾಗ ನಿಮ್ಮ ಭಾವನೆಗಳಲ್ಲಿ ಏನಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾನೋ ಇಲ್ಲೋ, ಆಗ್ತಾನೋ ಇಲ್ಲೋ ಅನ್ನೋ ಜನತೆಗೆ ನೀವು ಬಿತ್ತರಿಸಕತ್ತೀರಿ.
ನಿಮ್ಮ ಲೋಗೋ ಐತಿ.
ಆರ್ ಕನ್ನಡ ಮೇಲೆ.
ಅದನ್ನು ನಾವು ಹೈಕಮಾಂಡ್ ಯಾವಾಗ ಹೇಳುತ್ತೆ ಅದನ್ನು ನಾನು ನಿಮ್ಗೆ ಯಾವಾಗ ಹೇಳ್ತೀನಿ.
ಅಂದ್ರೆ ಬಹುತೇಕ CM Siddaramaiah ಬದಲಾಗ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಹೆಂಗಾದ್ರು ಅರಸು ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ನನಗೆ ಅಲ್ಲಿದೊಂದು ಮಾತು ಇಲ್ಲಿದೊಂದು ಮಾತು ಕೇಳಿ ನನಗೆ ಹೇಳೋ ಚಾಳಿ ಇಲ್ಲ. ಅದು ನಮಗೆ ಹೈಕಮಾಂಡ್ನಿಂದ ಬಂದರೆ ಮಾತ್ರ ಅದಕ್ಕೆ ತಕ್ಕ ಉತ್ತರ ನಾನು ಹೇಳ್ಬೋದು. ಅದು ಅಂಥದ್ದೇನು ಕಾಣ್ತಾ ಇಲ್ಲ.
ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಿನ ಚುನಾವಣೆಗೆ ಹೊಡೆತ ಬೀಳ್ತದೆ ಅನ್ನೋ ಒಂದು ಆತಂಕದ ನೆಲೆಯಲ್ಲಿ.
ಮಾಡಿದ್ರೆ ಮುಂದಿನ ಚುನಾವಣೆಗೆ ಒಂದು ಆತಂಕದ ನೆಲೆಯಲ್ಲಿ.
ಮೈಸೂರು ವಿಮಾನ ನಿಲ್ದಾಣದಾಗ
ಇಡೀ ರಾಜ್ಯಾದ್ಯಂತ ಒಂದು ಕುತೂಹಲ ಇರುವಂಥ ವಿಚಾರ ಈ CM ಆಗಿರ್ಬೋದು, DCM ವಿಚಾರ. ಅದರಲ್ಲಿ ಸಂಕ್ರಾಂತಿಯ ದಿನ ಪಥವನ್ನು ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಏನಾದರೂ ಪಥ ಬದಲಾಯಿಸುವಂಥ ಕೆಲಸ ಆಗುತ್ತಾ, ಹೆಂಗೆ ಏನಾದ್ರು?
ರಾಜಕೀಯದಲ್ಲಿ ಪಥ ಬದಲಾವಣೆ ಆಗಲಿಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಇದೆ, ಶಾಸಕಾಂಗ ಪಕ್ಷ ಇದೆ. ಅವ್ರೇನು ತೀರ್ಮಾನ ತಗೋತಾರೋ ಅದು ಆಗುತ್ತೆ. ಇವಾಗ ನಿಮ್ಮ ಭಾವನೆಗಳಲ್ಲಿ ಏನಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾನೋ ಇಲ್ಲೋ, ಆಗ್ತಾನೋ ಇಲ್ಲೋ ಅನ್ನೋ ಜನತೆಗೆ ನೀವು ಬಿತ್ತರಿಸಕತ್ತೀರಿ.
ನಿಮ್ಮ ಲೋಗೋ ಐತಿ. ಹಾಂ.
ಆರ್ ಕನ್ನಡ ಮೇಲೆ
ಅದನ್ನು ನಾವು ಹೈಕಮಾಂಡ್ ಯಾವಾಗ ಹೇಳುತ್ತೆ ಅದನ್ನು ನಾನು ನಿಮ್ಗೆ ಯಾವಾಗ ಹೇಳ್ತೀನಿ.
ಅಂದ್ರೆ ಬಹುತೇಕ CM Siddaramaiah ಬದಲಾಗ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಹೇಗಾದ್ರು ಅರಸು ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ನಿಮಗೆ ಅಲ್ಲಿದೊಂದು ಮಾತು ಇಲ್ಲಿದೊಂದು ಮಾತು ಕೇಳಿ ನನಗೆ ಹೇಳೋ ಚಾಳಿ ಇಲ್ಲ ನನಗೆ. ಅದು ನಮಗೆ ಹೈಕಮಾಂಡ್ನಿಂದ ಬಂದರೆ ಮಾತ್ರ ಅದಕ್ಕೆ ತಕ್ಕ ಉತ್ತರ ನಾನು ಹೇಳ್ತೀನಿ. ಅದು ಅಂಥದ್ದೇನು ಕಾಣ್ತಾ ಇಲ್ಲ.
ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಿನ ಚುನಾವಣೆಗೆ ಹೊಡೆತ ಬೀಳುತ್ತೆ ಅನ್ನೋ ಒಂದು ಆತಂಕದ ನೆಲೆಯಲ್ಲಿ.
ನಿನ್ನೆ ಮೈಸೂರು ವಿಮಾನ ನಿಲ್ದಾಣದಾಗ ಇದನ್ನು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.